ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ನಮ್ಮ ಜೀವನದಲ್ಲಿ ನಮಗೆ ಶ್ರೇಯಸ್ಸು ಯಶಸ್ಸು ಬರಬೇಕಾದ್ರೆ ನಾವು ಪೂಜೆ ಮಾಡುವಂತಹ ವಿಚಾರಗಳಲ್ಲಿ ಯಾವ ಕ್ರಮವನ್ನು ಅನುಸರಿಸಬೇಕು ಅನ್ನೋದನ್ನ ತಿಳಿಸ್ಕೊಡ್ತೇನೆ. ನಾವೆಲ್ಲರೂ ಕೂಡ ಬೆಳಗ್ಗೆ ಎದ್ದು ಸ್ನಾನ ಮಾಡ್ತೀವಿ. ಸ್ನಾನ ಮಾಡಿದ ತಕ್ಷಣ ಮೈ ಒರೆಸ್ಕೊಂಡಿರುವಂತಹ ಬಟ್ಟೆಯನ್ನು ಉಟ್ಕೊಳ್ತೀವಿ. ಹೆಣ್ಮಕ್ಳು ನೈಟಿ ಹಾಕ್ಕೊಳ್ತಿರೋ ಏನು ಹಾಕ್ಕೊಳ್ತಿರೋ, ತಲೆಗೆ ತಲೆಗೆ ಸ್ನಾನ ಮಾಡಿದ್ರೆ ತಲೆಗೆ ಬಟ್ಟೆ ಕಟ್ಕೊಳ್ತೀರಿ. ಹಾಗೆ ಯಾವುದೋ ಒಂದು ಬಟ್ಟೆ ಹಾಕ್ಕೊಂಡು ಬರ್ತೀರಿ, ದೇವರ ಮುಂದೆ ಕೂತ್ ನಿಂತ್ಕೊಳ್ತೀರಿ, ಕೈ ಮುಗೀತೀರಿ. ಕೈ ಮುಗಿದ್ಬಿಟ್ಟು ಎರಡು ಊದ್ಕಡ್ಡಿ ಹಚ್ಚೋದೋ ಇನ್ನೊಂದೋ ಏನೋ ಮಾಡ್ತೀರಿ. ಮಾಡಿದ ನಂತರ ಸೀದಾ ನಿಮ್ಮ ಕೆಲಸ ಕಾರ್ಯಗಳಿಗೆ ಹೊರಡ್ತೀರಿ. ಬಟ್ಟೆಯನ್ನು, ಶುದ್ಧವಾದ ಬಟ್ಟೆಯನ್ನು ಹಾಕ್ಕೊಂಡು ದೇವರ ಮನೆಗೆ ಬರಬೇಕು ಅನ್ನೋ ಒಂದು ಮಿನಿಮಮ್ ಕಾನ್ಸೆಪ್ಟ್ ಕೂಡ ಇವತ್ತು ನಮಗೆ ಮರೆತು ಹೋಗಿದೆ. ಬಚ್ಚಲ ಮನೆಯಲ್ಲಿ ಏನು ಒರೆಸ್ಕೊಂಡಿರ್ತೀವಿ ಅದೇ ಬಟ್ಟೆ ಉಟ್ಕೊಂಬಂದ್ಬಿಡ್ತೀವಿ. ಗಂಡಸರಂತೂ ಸಾಕಷ್ಟು ಜನ ಇದನ್ನು ಮಾಡ್ತಾ ಇರೋದು. ಒಂದು ಯಾವುದೋ ಟೌಲ್ ಇರುತ್ತೆ, ಆ ಟೌಲಲ್ಲಿ ಮನೆ ಮೈಯೆಲ್ಲ ಒರೆಸ್ಕೊಳ್ತೀರಿ. ಒರೆಸ್ಕೊಂಡು ಸೀದಾ ದೇವ್ರ ಮುಂದೆ ಬಂದು ಕುಂಕುಮ ಇಟ್ಕೊಂಡ್ಬಿಟ್ಟು ದೇವರಿಗೆ ಪ್ರಾರ್ಥನೆ ಮಾಡಿಬಿಟ್ಟು ಆಮೇಲೆ ಹೋಗಿ ಮಖಕ್ಕೆ ಪೌಡ್ರ್ ಹಾಕೋ, ಸ್ನೋ ಹಚ್ಕೋ, ತಲೆಗೆ ಎಣ್ಣೆ ಹಚ್ಕೋ, ತಲೆ ಬಾಚ್ಕೋ, ಆಮೇಲೆ ಬಟ್ಟೆ ಹಾಕೋ ಮಾಡ್ತೀವಿ. ಇದು ಮೊದಲನೆಯದು. ಎರಡನೇದಾಗಿ, ಅಕಸ್ಮಾತು ಯಾವುದಾದ್ರೂ ದೇವಸ್ಥಾನಗಳಿಗೆ ಹೋದ್ವಿ ಅಥವಾ ಯಾವುದಾದ್ರೂ ಹೋಮ ಹವನದಲ್ಲಿ ಭಾಗವಹಿಸಿದ್ವಿ ಅಥವಾ ಯಾವುದೋ ಒಂದು ನಮ್ಮ ಮನೆಯಲ್ಲೇ ವಿಶೇಷವಾದ ಪೂಜೆ ಮಾಡಿದ್ವಿ. ಪೂಜೆ ಮಾಡಿದ ನಂತರ ನಾವೇನು ಮಾಡ್ತೀವಿ, ಅರ್ಜೆಂಟ್ ಆಗಿಬಿಡಿದೆ ನನಗೆ, I want to go to bathroom, washroom ಎಲ್ಲಿದೆ ಅಂತ ಹುಡುಕೊಂಡು ಹೋಗ್ತೀವಿ. ಅಥವಾ ನಮ್ಮ ಮನೇಲಿದ್ದರೆ ಪೂಜೆ ಮುಗಿದಿದ್ದೆ ತಡ ಓಡ್ ಹೋಗ್ತೀವಿ. ಅಥವಾ ದೇವಸ್ಥಾನದಿಂದ ಬಂದಿದ್ದ ತಕ್ಷಣ ತುಂಬ ದೂರ ಬೇರೆ ಹೋಗಿರ್ತೀವಿ, ಅಲ್ಲಿ ಕ್ಯೂನಲ್ಲಿ ನಿಂತಿರ್ತೀವಿ, ಸಾಕಷ್ಟು ನಿಧಾನ ಆಗ್ಬಿಟ್ಟಿರುತ್ತೆ, ತುಂಬ ಅರ್ಜೆಂಟ್ ಆಗಿಬಿಟ್ಟಿರುತ್ತೆ, ಏನು ಮಾಡಬೇಕು ಗೊತ್ತಾಗಲ್ಲ, ಬಾತ್ರೂಮ್ಗೆ ಓಡೋಗ್ಬಿಡ್ತೀವಿ. ಇದರಿಂದ ಏನಾಗತ್ತೆ ಅಂದರೆ ಮಾಡ್ತಾ ಇರುವಂತಹ ಪೂಜೆಯ ಫಲ ನೀರಲ್ಲಿ ಕೊಚ್ಕೊಂಡು ಹೋಗುತ್ತೆ. ಹಾಗಾದರೆ ಇದನ್ನು ಹೇಗೆ ನಾವು ಮಾಡಬೇಕು ಅಂತಂದರೆ, ಮೊದಲು ಸ್ನಾನ ಮಾಡಿದ ತಕ್ಷಣ ಯಾವ ಬಟ್ಟೆಯಲ್ಲಿ ನೀವು ಒರೆಸ್ಕೊಳ್ತೀರೋ ಆ ಬಟ್ಟೆಯಿಂದ ಬಟ್ಟೆಯನ್ನು ಉಟ್ಕೊಂಡು ಆಚೆ ಬಂದು ದೇವರ ಕೋಣೆಗೆ ಹೋಗೋದನ್ನು ತಪ್ಪಿಸ್ಕೊಳ್ಳಿ. ಒಂದು ಶುದ್ಧವಾದ ಬಟ್ಟೆಯನ್ನು, ಅದು ಪಂಚೆ ಆಗಲಿ ಟವಲ್ ಆಗಲಿ, ಹೆಣ್ಣು ಮಕ್ಕಳು ಒಳ್ಳೆಯ ಈ ಏನು ನೀವು ಬಚ್ಚಲ ಮನೆಗೆ ತೊಗೊಂಡು ಹೋಗಿರ್ತೀರಿ ಆ ಗೌನ್ನ ಬಿಟ್ಟು ಬೇರೆ ಯಾವುದಾದ್ರೂ ಒಂದು ಒಳ್ಳೆಯ ಬಟ್ಟೆಯನ್ನು ಹಾಕ್ಕೊಳ್ಳಿ. ಶುದ್ಧವಾದ ಬಟ್ಟೆಯನ್ನು ಹಾಕ್ಕೊಂಡು ತಲೆಗೆ ನೀವು ನೀರು ತಲೆ ಸ್ನಾನ ಮಾಡಿದರೂ ಕೂಡ ಆ ತಲೆಗೆ ಕಟ್ಟಿರುವಂತಹ ಗಂಟು ಬಟ್ಟೆಯನ್ನು ಬಿಚ್ಚಿ ಒಂದು ತುದಿಯಲ್ಲಿ ಕೂದಲನ್ನು ಗಂಟು ಹಾಕ್ಕೊಂಡು ದೇವರ ಮನೆಗೆ ಬನ್ನಿ. ದೇವರ ಮುಂದೆ ನಿಂತ್ಕೊಂಡು ಕನಿಷ್ಠ ಐದು ಸಲ ನಿಮ್ಮ ಉಸಿರಾಟವನ್ನು ಪ್ರಾಣಾಯಾಮ ಅಂತ ಹೇಳ್ತಾರೆ, ನಿಧಾನವಾಗಿ ಉಸಿರಾಡಿ ನಿಮ್ಮ ಮನಸ್ಸಿನ ಸ್ಥಿತಿಯನ್ನು ಹಗುರ ಮಾಡ್ಕೊಳ್ಳಿ. ಸ್ನಾನ ಮಾಡಿದಾಗ ಸ್ನಾನ ಮಾಡಿದ ಆಯಾಸ ಆಗಲಿ ಅಥವಾ ಏನೋ ಒಂದು ಟೆನ್ಷನ್ ಆಗಲಿ ಎಲ್ಲ ನಿವಾರಣೆ ಆಗಿ ನಾನು ದೇವರ ಕೋಣೆಗೆ ಫ್ರೆಶ್ ಆಗಿ ಬರ್ತಾ ಇದ್ದೀನಿ ಅನ್ನೋ ರೀತಿಯಲ್ಲಿ ದೇವರ ಕೋಣೆಗೆ ಬನ್ನಿ. ಅಲ್ಲಿ ಕೂತ್ಕೊಂಡು ನಿಮ್ಗೆ ಏನು ಅನಿಸುತ್ತೋ ಐದು ನಿಮಿಷ ಮಾಡ್ತಿರೋ, ಅರ್ಧ ಗಂಟೆ ಮಾಡ್ತಿರೋ, ಐದು ಅವರ್ ಮಾಡ್ತಿರೋ, ಅದೆಲ್ಲ ನಿಮಗೆ ಸೇರಿತ್ತು. ಪೂಜೆ ಮಾಡಿದ ನಂತರ ನಿಮ್ಗೆ ಎಷ್ಟೇ ಅರ್ಜೆಂಟ್ ಆದರೂ ಕೂಡ ಒಂದು ಐದು ನಿಮಿಷ ಆಗಲಿ ಹತ್ತು ನಿಮಿಷ ಆಗಲಿ ನೀವು ಯಾವುದೇ ರೀತಿ ಕಾಲು ತೊಳ್ಕೊಳ್ಳೋದು, ಕೈ ತೊಳ್ಕೊಳ್ಳೋದು ಅಥವಾ ಮತ್ತೆ ತಿರ್ಗಾ ಸ್ನಾನಕ್ಕೆ ಹೋಗೋದು ಮಾಡಬಾರ್ದು. ದೇವಾಲಯದಿಂದ ಬಂದಾಗಲಿ ಅಥವಾ ದೇವರ ಪೂಜೆಯನ್ನು ಮುಗಿಸಿದ ನಂತರವಾಗಲಿ ದಯವಿಟ್ಟು ಆ ರೀತಿ ಮಾಡೋಕ್ಕೆ ಹೋಗಬೇಡಿ. ತುಂಬ ಅರ್ಜೆಂಟ್ ಆದರೆ ಏನು ಮಾಡೋದು ಅಂದರೆ ಎರಡು ನಿಮಿಷ ಕೂತ್ಕೊಳ್ಳಿ. ಕೂತ್ಕೊಂಡು ಒಂದು ಲೋಟ ನೀರೋ ಅಥವಾ ಒಂದು ಚೂರು ಸಕ್ಕರೆನೋ ಬೆಲ್ಲನೋ ಬಾಯಿಗೆ ಹಾಕ್ಕೊಳ್ಳಿ. ಅವಾಗ ಏನಾಗುತ್ತೆ, ದೇವಾಲಯದಿಂದ ಬಂದಿದ್ದಂತಹ ಪುಣ್ಯ ಆಗಲಿ ಅಥವಾ ದೇವರ ಪೂಜೆಯ ನಂತರ ಬಂದಿರುವಂತಹ ಪುಣ್ಯ ಆಗಲಿ ಪ್ರಸಾದದ ರೂಪದಲ್ಲಿ ನಮ್ಮ ದೇಹವನ್ನು ಸೇರಿಬಿಡುತ್ತೆ. ಆಮೇಲೆ ಹೋಗಿ ಕೈಕಾಲುಗಳನ್ನು ತೊಳ್ಕೊಂಡ್ರೆ ಯಾವುದೇ ರೀತಿಯಾದ ಸಮಸ್ಯೆಗಳು ಆಗೋದಿಲ್ಲ. ನಾವು ಅಂದ್ಕೊಳ್ತೀವಿ ಮಾಡಬಾರ್ದು ಅಂದ್ಕೊಳ್ತೀವಿ, ಆದರೆ ನಮ್ಮ ದೇಹದ ಒಂದು ಪರಿಸ್ಥಿತಿ ನಮ್ಗೆ ಆ ರೀತಿ ಮಾಡಿಸ್ತಾ ಇರುತ್ತೆ. ಇದೆಲ್ಲ ತಪ್ಪು ಅಂತ ನಮ್ಗೆ ಅನ್ಸೋದೇ ಇಲ್ಲ. ಅಯ್ಯೋ ಸದ್ಯ ಇವಾಗ ನಮ್ಮ ಕೈಲಿ ಆಗಲ್ಲ, ಪೂಜೆ ಮಾಡ್ತಾ ಇರ್ಬೇಕಾದ್ರೆ ಅರ್ಜೆಂಟ್ ಆಗಿಬಿಡುತ್ತೆ, ಹೋಗಲೇಬೇಕಾಗ್ಬರುತ್ತೆ, ಟಾಯ್ಲೆಟ್ಗೆ ಹೋಗಲೇಬೇಕಾಗ್ಬರುತ್ತೆ, ಏನು ಮಾಡೋದು, ಓಡ್ ಹೋಗ್ಬಿಡ್ತೀವಿ. ಟಾಯ್ಲೆಟಿಂದ ಬಂದು ತಿರ್ಗಾ ಪೂಜೆ ಕಂಟಿನ್ಯೂ ಮಾಡ್ತೀವಿ. ಈ ರೀತಿ ಮಾಡಿದಾಗ ಏನಾಗುತ್ತೆ, ಆ ನಮ್ಮ ಜೊತೆಯಲ್ಲಿ ಬರುವಂತಹ ಪಾಸಿಟಿವ್ ಔರಾ ಅಂತ ಹೇಳ್ತಾರೆ, ಪ್ರಭೆ ಅಂತ ಹೇಳ್ತಾರೆ. ಆ ಪಾಸಿಟಿವ್ ಪ್ರಭೆಯನ್ನು ಬ್ರೇಕ್ ಮಾಡ್ಕೊಂಡು ಹಾಗಾಗತ್ತೆ. ಅದರಿಂದ ಪೂಜೆ ಕೋಣೆಗೆ ಹೋಗೋಕ್ಕೆ ಮುಂಚೆ ಅದಕ್ಕೆ ಗುರು ಹಿರಿಯರು ನಮ್ಮ ಪೂರ್ವಜರು ಏನು ಮಾಡಿಕೊಟ್ಟಿದ್ರು ಅಂತಂದರೆ, ಬೆಳಗ್ಗೆ ಎದ್ದ ತಕ್ಷಣ ಆಶೌಚ ಅಂತ ಹೇಳ್ತಾರೆ, ಆ ನಿರ್ಮಾಲ್ಯವನ್ನು ವಿಸರ್ಜನೆ ಮಾಡಬೇಕು ಅಂತ ಹೇಳ್ತಾರೆ. ನಮ್ಮ ದೇಹದ ಬಟ್ಟೆಗಳನ್ನು ವಿಸರ್ಜನೆ ಮಾಡಿ ನಾವು ನಮ್ಮ ಏನು ನಮ್ಮ ದೈನಂದಿನ ಚಟುವಟಿಕೆಗಳಿರುತ್ತೆ ಅವನ್ನೆಲ್ಲ ಮುಗಿಸಿ ಆ ನಂತರ ಸ್ನಾನ ಮಾಡಬೇಕು ಅಂತ ಹೇಳ್ತಾರೆ. ನಮ್ಮ ದೇಹದಲ್ಲಿ ನವರಂಧ್ರಗಳಿದೆ, ಆ ನವರಂಧ್ರಗಳು ಶುದ್ಧಿಯಾಗಬೇಕು ಅಂತ ಹೇಳಿ ನಮ್ಮ ಹಿರಿಯರು ಮಾಡಿಕೊಟ್ಟಿದ್ದಾರೆ. ಅದಕ್ಕಾಗಿ ಅದು ಸೈಂಟಿಫಿಕ್ ಆಗೂ ಸರಿ, ಹಾಗೆ ನಾವು ಮಾಡುವಂತಹ ಪುಣ್ಯ ಫಲಗಳನ್ನು ಪಡ್ಕೊಳ್ಳೋದಕ್ಕೂ ಕೂಡ ಅದು ಅನುಕೂಲ ಆಗುತ್ತೆ. ಅದರಿಂದ ಪೂಜೆಯನ್ನು ಮಾಡಬೇಕಾದ್ರೆ ಪೂಜೆಗೆ ಮುಂಚೆ ಅಟ್ಲೀಸ್ಟ್ ಐದು ನಿಮಿಷಗಳ ಕಾಲ ನಿಮ್ಮ ಮನಸ್ಸನ್ನು ಸಮಸ್ಥಿತಿಗೆ ತಂದುಕೊಳ್ಳೋದಕ್ಕೆ ಪ್ರಯತ್ನ ಮಾಡಿ. ಪೂಜೆಯನ್ನು ಮಾಡಿದ ನಂತರವೂ ಕೂಡ ಐದು ಆರು ನಿಮಿಷಗಳು ಬೇರೆ ಯಾವುದೇ ಕ ವಹಿವಾಟಿಗೂ ಹೋಗ್ದಿರಾ ಆ ನೀವು ಮಾಡಿರುವಂತಹ ಪೂಜೆಯನ್ನು ಮನನ ಮಾಡಿಕೊಂಡು ಆ ಪೂಜೆಯ ಫಲವನ್ನು ಗ್ರಾಹ್ಯ ಅಂತ ಹೇಳ್ತಾರೆ, ಅದನ್ನು ಗ್ರಹಿಸಿ ಆ ನಂತರ ನಿಮ್ಮ ಕೆಲಸ ಕಾರ್ಯಗಳಿಗೆ ತೆರಳಿ ನಿಮ್ಮ ಪೂಜೆಯಲ್ಲಿ ಮಾಡಿರುವಂತಹ ನೀವು ಪೂಜೆಯಲ್ಲಿ ಮಾಡಿರುವಂತಹ ಧ್ಯಾನದ ಅಥವಾ ಪ್ರಾರ್ಥನೆಯ ಫಲ ನಿಮಗೆ ಅತಿ ಶೀಘ್ರವಾಗಿ ಲಭಿಸುತ್ತೆ ಅನ್ನೋದನ್ನು ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ನಾಳೆ ಅಮಾವಾಸ್ಯೆ, ಬಹಳ ವಿಶೇಷವಾಗಿರುವಂತಹ ದಶಭುಜ ಮಹಾಲಕ್ಷ್ಮಿ ಹೋಮ, ಕಮಲ ಪುಷ್ಪಗಳು ಮತ್ತು ಬಿಳಿ ಸಾಸಿವೆಯನ್ನು ತರೋದು ಮರಿಬೇಡಿ. ಜೊತೆಯಲ್ಲಿ dattatreya ರಿಗೆ ಭಿಕ್ಷೆಯನ್ನು ಸಮರ್ಪಣೆ ಮಾಡೋದನ್ನು ಮರಿಬೇಡಿ. ಮುಂದಿನ ವಾರದಿಂದ dattatreya ಜಯಂತಿ ಕಾರ್ಯಕ್ರಮ ಪ್ರಾರಂಭ ಆಗ್ತಾ ಇದೆ. ಆರನೇ ತಾರೀಕು ಸಹಸ್ರ ಮೋದಕ ಹೋಮ ಹಾಗೂ ಗಂಗಾ ಪೂಜಾ ಕಾರ್ಯಕ್ರಮ ಇರುತ್ತೆ. ಏಳನೇ ತಾರೀಕಿನಿಂದ ಸತತವಾಗಿ dattatreya ಜಯಂತಿ ಸಪ್ತಾಹ ಮಹೋತ್ಸವ ಕಾರ್ಯಕ್ರಮ ನಡೆಯುತ್ತೆ. ನಿತ್ಯ ವಿಶೇಷವಾಗಿರುವಂತಹ ಪೂಜಾ ಕೈಂಕರ್ಯಗಳು, ಅನ್ನದಾನಾದಿಗಳು, ಸಂಧ್ಯಾಕಾಲದಲ್ಲಿ dattatreya ರ ಭಜನೆ, ಆರತಿ, ಆನಂದ ಸೇವೆ ಅಂತ ಹೇಳಿ ಪಲ್ಲಕ್ಕಿ ಉತ್ಸವ ಬಹಳ ವಿಶೇಷವಾಗಿರುತ್ತೆ. ಎಲ್ಲರೂ ಬಂದು ಭಾಗವಹಿಸಿ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.